ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿನ್ನೆ ಅಹಮದಾಬಾದಲ್ಲಿ ನಡೆದಂತಹ ವಿಮಾನ ದುರಂತಕ್ಕೆ ಇಡೀ ದೇಶವೇ ಕಂಬನಿ ಮಿಡಿತಾ ಇರುವಂಥದ್ದು. ಸೊ ಅಹಮದಾಬಾದ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ನ ಏರ್ಪೋರ್ಟ್ಗೆ ತಲುಪಬೇಕಾಗಿದ್ದಂತಹ ಏರ್ ಇಂಡಿಯಾ AI171 ವಿಮಾನ ಟೇಕ್ ಆಫ್ ಆದಂತಹ ಕೆಲವೇ ಸೆಕೆಂಡುಗಳಲ್ಲಿ ಪತನ ಆಗಿದೆ. ಸೊ ಈ ವಿಮಾನದಲ್ಲಿದ್ದಂತಹ 230 ಪ್ರಯಾಣಿಕರು ಜೊತೆಗೆ 12 ಜನ ಸಿಬ್ಬಂದಿ ಏನಿದೆ ಒಟ್ಟು 242 ಮಂದಿ ಪೈಕಿ ಓರ್ವ ಪ್ರಯಾಣಿಕ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಉಳಿದಂತಹ 241 ಮಂದಿ ಎಲ್ಲರೂ ಕೂಡ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಸೊ ವಿಮಾನ ಟೇಕ್ ಆಫ್ ಆಗಿ ಕೇವಲ 59 ಸೆಕೆಂಡ್ಗಳಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿದೆ. ಏರ್ಪೋರ್ಟ್ನ ಪಕ್ಕದಲ್ಲೇ ಇದ್ದಂತಹ ಹಾಸ್ಟೆಲ್ನ ಕಟ್ಟಡದ ಗೋಡೆಗೆ ವಿಮಾನ ಅಪ್ಪಳಿಸಿರೋದ್ರಿಂದ ಏಕಾಏಕಿ ಅದು ಬೆಂಕಿಗೆ ಆಹುತಿಯಾಯಿತು. ಸೊ ಹೀಗಾಗಿ ಓರ್ವ ಪ್ರಯಾಣಿಕನನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲರೂ ಕೂಡ ಈ ಒಂದು ದುರ್ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ದುರ್ಘಟನೆಯಲ್ಲಿ ಗುಜರಾತ್ನ ಮಾಜಿ CM ಆಗಿದ್ದಂತಹ ವಿಜಯ್ ರೂಪಾನಿನೂ ಕೂಡ ಇದ್ದರು. ಇವರು ಸೇರಿದಂತೆ ಸುಮಾರು 241 ಮಂದಿ ಈ ವಿಮಾನದಲ್ಲಿದ್ದಂತಹ ಪ್ರಯಾಣಿಕರು ಮತ್ತು ಸಿಬ್ಬಂದಿ, ಹಾಗೆಯೇ ಕಟ್ಟಡದಲ್ಲಿ ಅಂದರೆ ಹಾಸ್ಟೆಲ್ ಕಟ್ಟಡ ಅಪ್ಪಳಿಸಿರೋದ್ರಿಂದ ಆ ಹಾಸ್ಟೆಲ್ನಲ್ಲಿ ಇದ್ದಂತಹ ಸುಮಾರು 20ಕ್ಕೂ ಹೆಚ್ಚು ಮಂದಿನೂ ಕೂಡ ಈ ಒಂದು ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೊತೆಗೆ ಯಾವಾಗ ಈ ಒಂದು ಘಟನೆ ಆಯಿತೋ ತಕ್ಷಣವೇ ಸಂಬಂಧಪಟ್ಟಂಥ ತನಿಖಾ ಸಂಸ್ಥೆಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟಂಥ ರಕ್ಷಣಾ ತಂಡ ಹೋಗಿ ಬಚಾವ್ ಮಾಡುವಂಥ ಕೆಲಸವನ್ನು ಮಾಡ್ತು. ಹಾಗಿದ್ರೆ ಈ ಒಂದು ವಿಮಾನ ದುರಂತಕ್ಕೆ ಕಾರಣ ಏನು, ಜೊತೆಗೆ ಅಹಮದಾಬಾದ್ನಿಂದ ಲಂಡನ್ಗೆ ಇರುವಂತಹ ಡಿಸ್ಟೆನ್ಸ್ ಏನು, ಎಷ್ಟು ಗಂಟೆಗೆ ವಿಮಾನ ಟೇಕ್ ಆಫ್ ಆಯಿತು, ಎಷ್ಟು ಗಂಟೆಗೆ ಲಂಡನ್ನಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು, ಜೊತೆಗೆ ಯಾವ ಒಂದು ಕಾರಣದಿಂದಾಗಿ ಈ ಒಂದು ಘಟನೆ ಸಂಭವಿಸ್ತು ಅನ್ನುವಂಥದ್ದನ್ನು ನಾನು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿಯನ್ನು ಆಧರಿಸಿ ನಾನು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಗುರುವಾರ ಅಂದರೆ ನಿನ್ನೆ ವಿಮಾನ ಮಧ್ಯಾಹ್ನ 1:38 ಅಹಮದಾಬಾದ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ AI171 ನಾಗರಿಕ ವಿಮಾನ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆದಂತಹ ವಿಮಾನ ಲಂಡನ್ನ ಗ್ವಾಟಿಕ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅಲ್ಲಿ ಲ್ಯಾಂಡ್ ಆಗಬೇಕಾಗಿರುತ್ತೆ. ಆದರೆ ವಿಮಾನ ಟೇಕ್ ಆಫ್ ಆಗಿ ಕೇವಲ 59 ಸೆಕೆಂಡ್ಗಳಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿರೋದ್ರಿಂದ ಇಂಜಿನ್ನಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಳ್ತು. ಹಾಗಾಗಿನೇ ಈ ಒಂದು ದುರ್ಘಟನೆ ಸಂಭವಿಸ್ತು ಅನ್ನುವಂಥದ್ದು ಸದ್ಯಕ್ಕೆ ಪ್ರಾಥಮಿಕ ವರದಿಯಲ್ಲಿ ತಿಳಿದು ಬರ್ತಾ ಇದೆ. ಹಾಗಿದ್ರೆ ಈ ಒಂದು ವಿಮಾನದಲ್ಲಿ ಸುಮಾರು 230 ಪ್ರಯಾಣಿಕರು ಹಾಗೆಯೇ 12 ಜನ ಸಿಬ್ಬಂದಿ ಟ್ರಾವೆಲನ್ನು ಮಾಡ್ತಾಯಿದ್ರು. ಇದರಲ್ಲಿ 169 ಜನ ಭಾರತೀಯ ಪ್ರಯಾಣಿಕರು, 52 ಬ್ರಿಟಿಷ್ ಪ್ರಜೆಗಳು, 7 ಪೋರ್ಚುಗಲ್ ಪ್ರಜೆಗಳು ಈ ಒಂದು ವಿಮಾನದಲ್ಲಿ ಟ್ರಾವೆಲನ್ನು ಮಾಡ್ತಾಯಿದ್ರೆ, ಓರ್ವ ಕೆನಡಾ ನಾಗರಿಕನು ಕೂಡ ಈ ಒಂದು ನಾಗರಿಕ ವಿಮಾನದಲ್ಲಿ, ಅಂದರೆ ಏರ್ ಇಂಡಿಯಾ AI 171 ನಾಗರಿಕ ವಿಮಾನದಲ್ಲಿ ಪ್ರಯಾಣವನ್ನು ಲಂಡನ್ಗೆ ಮಾಡ್ತಾಯಿದ್ರು ಅನ್ನುವಂಥದ್ದು ತಿಳಿದು ಬರುತ್ತೆ. ಜೊತೆಗೆ ಈ ವಿಮಾನ ಮಧ್ಯಾಹ್ನ 1:38 ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗಿ ಕೇವಲ 2 ಕಿಲೋಮೀಟರ್ ದೂರದಲ್ಲಿ ಇದ್ದಂತಹ ಒಂದು ಹಾಸ್ಟೆಲ್ನ ಕಟ್ಟಡಕ್ಕೆ ಅದು ಅಪ್ಪಳಿಸುತ್ತೆ. ಅಪ್ಪಳಿಸಿರೋದ್ರಿಂದ ಈ ವಿಮಾನ ಪತನ ಆಗತ್ತೆ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು ಅಥವಾ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿಯನ್ನು ಆಧರಿಸಿ ವಿಮಾನಯಾನ ಇಲಾಖೆ ಕೊಡ್ತಾ ಇರುವಂತಹ ಒಂದು ಮಾಹಿತಿ. ಈ ವಿಮಾನ ಅಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪಕ್ಕದಲ್ಲೇ ಜನನಿಬಿಡ ಪ್ರದೇಶ ಏನಿತ್ತಂದರೆ, ವಿಮಾನದ ನಿಲ್ದಾಣದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದ್ದಂತಹ ಮೇಘನಿ ನಗರ ಅನ್ನುವಂಥ ಒಂದು ಪ್ರದೇಶ ಏನಿದೆ, ಆ ಒಂದು ಪ್ರದೇಶದಲ್ಲಿ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಇರುತ್ತೆ. ಆ ಒಂದು ಹಾಸ್ಟೆಲ್ನ ಗೋಡೆಗೆ ವಿಮಾನ ಅಪ್ಪಳಿಸುತ್ತೆ. ಅಪ್ಪಳಿಸಿರೋದ್ರಿಂದ ವಿಮಾನದಲ್ಲಿದ್ದಂತಹ 241 ಮಂದಿ ಪ್ರಯಾಣಿಕರು, ಜೊತೆಗೆ ಹಾಸ್ಟೆಲ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಎಲ್ಲರೂ ಕೂಡ ಅಂದರೆ 270ಕ್ಕೂ ಹೆಚ್ಚು ಜನರು ಈ ಒಂದು ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಳ್ತಾರೆ ಅನ್ನುವಂಥದ್ದು ಗೊತ್ತಾಗತ್ತೆ. ಈ ಒಂದು ಘಟನೆನ ನಾವು ವಿಶ್ಲೇಷಣೆ ಮಾಡಿ ನೋಡೋದಾದರೆ ಇದು ಕೇವಲ ಒಂದು ದುರಂತ ಅಲ್ಲ, ಡಬಲ್ ದುರಂತ ಅಂತ ಹೇಳಿನೂ ಕೂಡ ಅಂದಾಜನ್ನು ಮಾಡಲಾಗ್ತಾ ಇದೆ. ಅಂದರೆ ಒಂದು ಕಡೆ ವಿಮಾನ ಟೇಕ್ ಆಫ್ ಆಗಿ ಅದು ಪತನ ಆಗಿರುವಂಥದ್ದು ಒಂದು ದುರಂತ ಆದರೆ, ಮತ್ತೊಂದು ಅದು ಪಕ್ಕದಲ್ಲೇ ಇದ್ದಂತಹ ಹಾಸ್ಟೆಲ್ನ ಕಟ್ಟಡಕ್ಕೆ ಅದು ಅಪ್ಪಳಿಸಿರೋದ್ರಿಂದ ಹಾಸ್ಟೆಲ್ನಲ್ಲಿ ಇದ್ದಂತಹ ಒಂದಷ್ಟು ವಿದ್ಯಾರ್ಥಿಗಳು ಮತ್ತು ವೈದ್ಯರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಒಂದು ಘಟನೆ ಎರಡು ದುರಂತ ಅಂಥೇಳಿ ವಿಶ್ಲೇಷಣೆ ಮಾಡಿದರೂ ಕೂಡ ತಪ್ಪಾಗೋದಿಲ್ಲ. ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ವಿಮಾನ ಕಟ್ಟಡಕ್ಕೆ ಅಥವಾ ಕಟ್ಟಡದ ಗೋಡೆಗೆ ಅಪ್ಪಳಿಸಿದ ತಕ್ಷಣವೇ ಅಷ್ಟು ಪ್ರಮಾಣದಲ್ಲಿ ಹೊಗೆ ಯಾಕೆ ಬಂತು, ಏಕಾಏಕಿ ಅಷ್ಟು ಪ್ರಮಾಣದಲ್ಲಿ ಬೆಂಕಿ ಕಾಣಿಸ್ಕೊಳ್ಲಿಕ್ಕೆ ಕಾರಣ ಏನು ಅನ್ನುವಂಥ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಉದ್ಭವ ಆಗುತ್ತೆ. ಸೊ ಅದಕ್ಕೆ ಆ ಒಂದು ಪ್ರಶ್ನೆಗೂ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಘಟನೆ ನಡೆದಿದ್ದು ಮಧ್ಯಾಹ್ನ 1:38, ಅಂದರೆ ಮಧ್ಯಾಹ್ನ ಆಗಿರೋದ್ರಿಂದ ವಾತಾವರಣದ ತಾಪಮಾನನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇತ್ತು ಅನ್ನುವಂಥದ್ದು. ಜೊತೆಗೆ ಏರ್ ಇಂಡಿಯಾ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ವಿಮಾನದಲ್ಲಿ ಇಂಧನವನ್ನು ಭರ್ತಿ ಮಾಡಲಾಗಿತ್ತು. ಜೊತೆಗೆ ಕೇಂದ್ರ ಗೃಹ ಸಚಿವನು ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಈ ಒಂದು ವಿಮಾನದಲ್ಲಿ 1,26,000 ಲೀಟರ್ ಇಂಧನ ಇದ್ದಿದ್ರಿಂದನೇ, ಜೊತೆಗೆ ಹವಾಮಾನದ ವಾತಾವರಣ ತಾಪಮಾನ ಏನಿತ್ತಲ್ಲ ಅದು ಕೂಡ ಹೆಚ್ಚಾಗಿತ್ತು. ಎರಡೂ ಘಟನೆಯಿಂದ, ಈ ಎರಡೂ ಕಾರಣಗಳಿಂದಾಗಿ ವಿಮಾನ ಗೋಡೆಗೆ ಅಪ್ಪಳಿಸಿದ ತಕ್ಷಣವೇ ಏಕಾಏಕಿ ಬೆಂಕಿ ಕಾಣಿಸ್ಕೊಳ್ತು. ಹಾಗಾಗಿ ವಿಮಾನದಲ್ಲಿ ಇದ್ದಂತಹ ಪ್ರಯಾಣಿಕರನ್ನ ರಕ್ಷಣಾ ತಂಡ ಹೋಗಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂತಹ ಒಂದು ಮಾತನ್ನು, ಜೊತೆಗೆ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಎರಡೂ ಕಾರಣಗಳಿಂದಾಗಿ ಈ ಘಟನೆ ಸಂಭವಿಸಿದೆ. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ನಾನಾ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಮೂಲಗಳ ಪ್ರಕಾರ ಇಂಜಿನಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಳ್ತು ಅನ್ನುವಂಥದ್ದು ಒಂದು ಮಾಹಿತಿ. ಆದರೆ ಮತ್ತೊಂದು ಮಾಹಿತಿ, ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕ್ಷಣಗಳಲ್ಲಿ ವಿಮಾನದ ಪೈಲಟು ಮೇಡೆ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನು ರವಾನೆ ಮಾಡಿದ. ಅಂದರೆ ವಿಮಾನವನ್ನು ಸೇಫ್ಟಿಯಾಗಿ ಲ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸೊ ಅನಿವಾರ್ಯವಾಗಿ ಅದನ್ನು ಸುರಕ್ಷತೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ನಾವು ಇದನ್ನು ತುರ್ತು ಭೂಸ್ಪರ್ಶ ಮಾಡಲೇಬೇಕಾಗತ್ತೆ, ಅಂದರೆ ಎಮರ್ಜೆನ್ಸಿ ಇರೋದ್ರಿಂದ ನಾವು ಲ್ಯಾಂಡ್ ಮಾಡಲೇಬೇಕಾಗತ್ತೆ. ಸೊ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಸುರಕ್ಷಿತವಾದಂತಹ ಲ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಒಂದು ಅರ್ಥ ಬರುವಂಥ ರೀತಿಯಲ್ಲಿ ಶಾರ್ಟ್ಕಟ್ಟಲ್ಲಿ ಮೇಡೆ ಅನ್ನುವಂಥ ಒಂದು ಸಂದೇಶವನ್ನು ಪೈಲಟು ಸಂಬಂಧಪಟ್ಟಂತಹ ಇಲಾಖೆಗೆ, ಅಂದರೆ ಸಂಬಂಧಪಟ್ಟ ಯಾರದನ್ನು ಅಂದರೆ ಮಾನಿಟ್ರ್ ಮಾಡ್ತಾರೆ. ವಾತಾವರಣದಲ್ಲಿ ವಿಮಾನ ಹೋಗಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಏರ್ ಟ್ರಾಫಿಕ್ಕಿಂಗ್ ಕಂಟ್ರೋಲ್ ಅಂತ ಏನು ಬರುತ್ತೆ, ಅಲ್ಲಿ ಆ ಒಂದು ಕಂಟ್ರೋಲಿಂಗಿಗೆ ಪೈಲಟ್ ಒಂದು ಮಾಹಿತಿಯನ್ನು ರವಾನೆ ಮಾಡ್ತಾನೆ. ರವಾನೆ ಮಾಡಿದಂತಹ ಸೆಕೆಂಡು, ಅಂದರೆ 1 ಅಥವಾ 2 ಸೆಕೆಂಡ್ಗಳಲ್ಲೇ ವಿಮಾನ ಪತನ ಆಗುತ್ತೆ ಅನ್ನುವಂಥದ್ದು. ಸೊ ಸದ್ಯ ಈ ಒಂದು ಘಟನೆಯನ್ನು ವಿಮಾನ ಅಪಘಾತ ತನಿಖಾ ಸಂಸ್ಥೆ ಅಂದರೆ AIIBಗೆ ವಹಿಸುವಂಥ ಕೆಲಸವನ್ನು ನಾಗರಿಕ ಅಂದರೆ ವಿಮಾನಯಾನ ಇಲಾಖೆ ಮಾಡಿದೆ. ಇದ್ರ ಜೊತೆಗೆ ಈ ಒಂದು ಸಂಸ್ಥೆಗೆ ಅಮೇರಿಕನೂ ಕೂಡ ಒಂದು ಸಾಥನ್ನು ಕೊಡುವಂತಹ ಕೆಲಸವನ್ನು ಮಾಡಿದೆ. ಅಮೇರಿಕದ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿ ಅಂದರೆ NTSB ಅದು ಕೂಡ ಈ ಒಂದು ತನಿಖೆಗೆ ಸಹಕಾರವನ್ನು ಕೊಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿರೋ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂಥ ತನಿಖಾ ಸಂಸ್ಥೆ ಅಧಿಕಾರಿಗಳು ಈಗಾಗಲೇ ಭಾರತಕ್ಕೆ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಸಿಗ್ತಾ ಇದೆ. ಇದ್ರ ಜೊತೆಗೆ ಇವತ್ತು ಬೆಳಗ್ಗೆ ಪ್ರಧಾನಿ Modi ಘಟನಾ ಸ್ಥಳಕ್ಕೆ, ಅಂದರೆ ಎಲ್ಲಿ ಆ ವಿಮಾನ ಪತನ ಆಯಿತು ಆ ಒಂದು ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಜೊತೆಗೆ ಘಟನೆಯಲ್ಲಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಂತಹ ಓರ್ವ ಪ್ರಯಾಣಿಕ, ಆ ಒಬ್ಬ ಪ್ರಯಾಣಿಕನ ಆರೋಗ್ಯವನ್ನು ವಿಚಾರಿಸುವಂಥ ಕೆಲಸವನ್ನು ಪ್ರಧಾನಿ Modi ಮಾಡಿದ್ದಾರೆ. ಆದರೆ ಇಷ್ಟೆಲ್ಲ ಘಟನೆಗಳಾದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಂದರೆ ಒಬ್ಬ ಕಾಮನ್ ಮ್ಯಾನಿಗೆ ಮತ್ತೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಲಂಡನ್ನಿಂದ ಅಂದರೆ ಅಹಮದಾಬಾದ್ನಿಂದ ಲಂಡನ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಜೊತೆಗೆ ಮಧ್ಯಾಹ್ನ ಎಷ್ಟು ಗಂಟೆಗೆ ಲ್ಯಾಂಡ್ ಆಗಿದ್ದ, ಟೇಕ್ ಆಫ್ ಆದಂತಹ ವಿಮಾನ ಯಾವ ಸಮಯದಲ್ಲಿ ಅದು ಲಂಡನ್ಗೆ ಲ್ಯಾಂಡ್ ಆಗಬೇಕಾಗಿತ್ತು, ಜೊತೆಗೆ ಈ ಒಂದು ಘಟನೆ ಎಷ್ಟು ಸೆಕೆಂಡ್ನಲ್ಲಿ ಆಯಿತು ಅನ್ನುವಂಥದ್ದು, ಜೊತೆಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಅಂದರೆ ಇಲ್ಲಿಂದ ಅಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಆ ಒಂದು ಪ್ರಶ್ನೆಗೆ ಸಣ್ಣ ಪ್ರಮಾಣದಲ್ಲಿ ನಾನು ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಸೊ ಮಧ್ಯಾಹ್ನ 1:38 ವಿಮಾನ ಟೇಕ್ ಆಫ್ ಆಗುತ್ತೆ. ಸಂಜೆ 6:09 ಅದು ಲಂಡನ್ನಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು. ಆದರೆ ಟೇಕ್ ಆಫ್ ಆಗಿ ಕೇವಲ 59 ಸೆಕೆಂಡ್ಗಳಲ್ಲಿ ಅದು ದುರ್ಘಟನೆ ಸಂಭವಿಸಿದೆ. ಭೂಮಿಯಿಂದ ಸುಮಾರು 659 ಅಡಿ ಎತ್ತರದಲ್ಲಿದ್ದಂಥ ಸಂದರ್ಭದಲ್ಲೇ ಈ ಒಂದು ಘಟನೆ ಆಗತ್ತೆ. ಅಂದರೆ 659 ಅಡಿ ಎತ್ತರದಲ್ಲಿದ್ದಂತಹ ವೇಳೆಯಲ್ಲಿ ಪೈಲಟ್ ಮೇಡೆ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ. ರವಾನೆ ಮಾಡಿದ ತಕ್ಷಣವೇ ವಿಮಾನ ಪತನ ಆಗತ್ತೆ. ಇನ್ನು ಅಂದರೆ ಭೂಮಿಯಿಂದ ಕೆಲವೇ ಕೆಲವು ಅಡಿ ಎತ್ತರದಲ್ಲಿದ್ದಂತಹ ವಿಮಾನವನ್ನು ಸೇಫ್ಟಿಯಾಗಿ ಲ್ಯಾಂಡ್ ಮಾಡಲಿಕ್ಕೆ ಕಾಲಾವಕಾಶನೂ ಕೂಡ ಕೊರತೆ ಇತ್ತು. ಹಾಗಾಗಿನೇ ಈ ಒಂದು ದುರ್ಘಟನೆ ಸಂಭವಿಸಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಹಮದಾಬಾದ್ನ ವಿಮಾನ ನಿಲ್ದಾಣದಿಂದ ಲಂಡನ್ನ ಏರ್ಪೋರ್ಟ್ಗೆ ಇರುವಂತಹ ಏರ್ ಡಿಸ್ಟೆನ್ಸ್ ಎಷ್ಟು ಕಿಲೋಮೀಟ್ರು ಅಂತಂದರೆ 6859 ಏರ್ ಡಿಸ್ಟೆನ್ಸ್ ಕಿಲೋಮೀಟರ್ ಆಗುತ್ತೆ. ಅಂದರೆ ಮೈಲಿಗಳಲ್ಲಿ ನಾವು ಹೇಳ್ತಾ ಹೋಗೋದಾದರೆ ಸುಮಾರು 4262 ಏರ್ ಮೈಲ್, ಅಂದರೆ ಅಷ್ಟು ಮೈಲ್ ದೂರ ಆಗುತ್ತೆ. ಸೊ ಹೀಗಾಗಿ 1:38 ಟೇಕ್ ಆಫ್ ಆಗಿದ್ದಂತಹ ವಿಮಾನ ಸಂಜೆ 6:09 ಏರ್ಪೋರ್ಟ್ ಅಂದರೆ ಲಂಡನ್ನ ಏರ್ಪೋರ್ಟ್ನಲ್ಲಿ ಅದು ಲ್ಯಾಂಡ್ ಆಗಬೇಕಾಗಿತ್ತು. ಆದರೆ ಕೇವಲ 59 ಸೆಕೆಂಡ್ಗಳಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿದೆ. ಸೊ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖಾ ಸಂಸ್ಥೆಗಳು ಆಗಿರ್ಬೋದು ಅಥವಾ ಅಮೆರಿಕದ ಒಂದು ತನಿಖಾ ಸಂಸ್ಥೆನೂ ಭಾರತಕ್ಕೆ ಬಂದು ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ನೋಡೋಣ, ಈ ಒಂದು ಘಟನೆಗೆ ಯಾವುದು ಪ್ರಮುಖವಾದಂಥ ಕಾರಣ ಆಗಿತ್ತು. ಎಲ್ಲೋ ಒಂದು ಕಡೆ ಇಂಜಿನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಅದು ಕಾರಣ ಆಗುತ್ತಾ, ಅಥವಾ ವಿಮಾನ ಟೇಕ್ ಆಫ್ ಆಗುವ ಮುಂಚೆ ಒಂದಷ್ಟು ಸುರಕ್ಷತಾ ದೃಷ್ಟಿಯಿಂದ ತಪಾಸಣೆಯನ್ನು ಸಂಬಂಧಪಟ್ಟಂಥ ಸಿಬ್ಬಂದಿ ಮಾಡಬೇಕಾಗತ್ತೆ. ಎಲ್ಲೋ ಒಂದು ಕಡೆ ಅದು ಸಾಧ್ಯ ಆಗಿರಲಿಲ್ವಾ ಅಥವಾ ಆ ರೀತಿಯಾದಂಥ ಒಂದು ತಪಾಸಣೆ ಆಗಿರಲಿಲ್ವಾ ಅನ್ನುವಂಥದ್ದು. ಮತ್ತೊಂದು ಕಡೆ ವಿಮಾನ ಹಾರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಹಕ್ಕಿ ಬಂದು ವಿಮಾನಕ್ಕೆ ಬಡಿತಾ ಅನ್ನುವಂಥ ಒಂದು ಹತ್ತು ಹಲವು ಪ್ರಶ್ನೆಗಳು ಮೂಡ್ತಾ ಇದೆ. ಸೊ ಈಗಾಗಲೇ ತನಿಖಾ ಸಂಸ್ಥೆಗಳು ತನಿಖೆಯನ್ನು ಮಾಡ್ತಿದ್ದಾವೆ. ಸೊ ಆದಷ್ಟು ಬೇಗ ತನಿಖಾ ವರದಿನೂ ಕೂಡ ಆಚೆ ಬರುತ್ತೆ. ಆ ತನಿಖಾ ವರದಿಯಲ್ಲಿ ಯಾವ ಪ್ರಮುಖವಾದಂಥ ಒಂದು ಕಾರಣಕ್ಕೆ ಈ ಒಂದು ದುರ್ಘಟನೆ ಸಂಭವಿಸಿದೆ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಇಂತಹ ಒಂದು ದುರ್ಘಟನೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಂಬಂಧಪಟ್ಟಂತಹ ಇಲಾಖೆ ಅಥವಾ ವಿಮಾನಯಾನ ಇಲಾಖೆ ಸೂಕ್ತವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಒಂದು ವೇಳೆ ಇಲ್ಲಿ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಎದ್ದು ಕಂಡು ಬಂದಿದ್ದೇ ಆದರೆ ಅವರ ವಿರುದ್ಧ ಯಾವ ರೀತಿಯಾದಂಥ ಒಂದು ಕ್ರಮ ಆಗುತ್ತೆ ಅನ್ನುವಂಥದ್ದು. ಯಾಕೆಂತಂದರೆ ಈಗ ವಿಮಾನಯಾನ ಇಲಾಖೆ ಒಂದು ಕ್ರಮವನ್ನು ಕೈಗೊಂಡ್ರೆ ಹೋಗಿರುವಂತಹ 270ಕ್ಕೂ ಹೆಚ್ಚು ಜೀವಗಳ ಜೀವ ವಾಪಸ್ ಬರೋದಿಲ್ಲ. ಸೊ ಇನ್ನು ಮುಂದೆ ಈ ರೀತಿಯಾದಂಥ ಒಂದು ಘಟನೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಮೂಲಕ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.